ಹುಡುಗಿಯರೇ ಹುಷಾರಾಗಿರಿ. ಬಣ್ಣ ಬಣ್ಣದ ಮಾತುಗಳನ್ನಾಡಿ ಚಿನ್ನ ನಿನ್ ಮೇಲೆ ಫುಲ್ ಲವ್ ಆಗಿದೆ ಕಣೆ, ನಾನು ನಿನ್ನ ಮದುವೆ ಆಗ್ತಿದ್ದೀನಿ, ಪ್ಲೀಸ್ ಲವ್ ಮಾಡು ಅಂತ ಹೇಳುವ ಹುಡುಗರ ಜೊತೆ ಕೇರ್ಫುಲ್ ಆಗಿರಿ. ಸ್ವಲ್ಪ ನೀವು ಯಾಮಾರಿದ್ರೂ ನಿಮ್ಮ ಕೈಗೆ ಮಗು ಕರುಣಿಸಿ ಎಕ್ಸೆಪ್ ಎಕ್ಸೆಪ್ ಆಗ್ತಾರೆ. ಅದಕ್ಕೆ ಜೀವಂತ ಸಾಕ್ಷಿನೇ ಈ ಸ್ಟೋರಿ.
ನಾಲ್ಕು ತಿಂಗಳು ಹೋಟೆಲಿದ್ದಾಗ ಹೋಗ್ಯಾನ ರೀ, ಇನ್ನೂವರ್ಗು ಬಂದಿಲ್ಲ ರೀ. ನಂಗೆ ಅಣ್ಣ ತಮ್ಮ ಅಪ್ಪ ಯಾರೂ ಇಲ್ಲ ರೀ.
ಅಳುತ್ತಿರುವ ಮೂರು ತಿಂಗಳ ಮಗುವನ್ನ ಕೈಯಲ್ಲಿ ಹಿಡಿದು ಕಣ್ಣೀರು ಹಾಕುತ್ತಿರುವ ಈ ಹೆಣ್ಣಿನ ಸಂಕಟಕ್ಕೆ ಕೊನೆಯೇ ಇಲ್ಲ. ಈಕೆಗೀಗ ಮಗುವನ್ನ ಬಿಟ್ಟರೆ ತನ್ನವರು ಅಂತ ಯಾರೂ ಇಲ್ಲ. ಕೈಯಲ್ಲಿ ಕೆಲಸವೂ ಇಲ್ಲದೆ ಸಮಾಜದಲ್ಲಿ ತಲೆ ಎತ್ತಿ ಬದುಕಲಾಗದೆ ನೋವು ಅನುಭವಿಸುತ್ತಿದ್ದಾರೆ. ಇವಳ ಈ ಕಷ್ಟಕ್ಕೆ ಕಾರಣ ಪ್ರೀತಿ. ಹೆಸರು ಶಿಲ್ಪಾ, ವಯಸ್ಸಿನ್ನು ಇಪ್ಪತ್ತೈದು ವರ್ಷ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಕಲ್ಲೊಳ್ಳಿ ಗ್ರಾಮದ ನಿವಾಸಿ. ನರ್ಸಿಂಗ್ ವ್ಯಾಸಂಗ ಮಾಡಿ ಕಳೆದ ಐದು ವರ್ಷಗಳಿಂದ ನೆರೆಯ ಮಹಾರಾಷ್ಟ್ರದ ಮೀರಜ್ನ ಖಾಸಗಿ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಸೇವೆ ಸಲ್ಲಿಸುತ್ತಿದ್ರು. ಆಗ ಇವಳಿಗೆ ಪರಿಚಯವಾಗಿದ್ದೇ ಮೀಸೆ ಮೇಲಕ್ಕೆತ್ತಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಫೋಟೋದಲ್ಲಿ ಫೋಸ್ ಕೊಡ್ತಿದ್ದಾನಲ್ಲ ಇವನೇ. ಹೆಸರು ಭಾರತ ಘೋರ್ಪಡೆ, ಮಹಾರಾಷ್ಟ್ರದ ಇಂಚಲಕರಂಜಿ ನಿವಾಸಿ. ಶಿಲ್ಪಾ ಕೆಲಸ ಮಾಡ್ತಿದ್ದ ಆಸ್ಪತ್ರೆಯಲ್ಲಿ ಮೀಟ್ ಆದ ಈತ, ಮೇಡಮ್ ನಿಮ್ಮೇಲೆ ಫುಲ್ ಲವ್ ಆಗಿದೆ, ನಿಮ್ ಮೊಬೈಲ್ ನಂಬರ್ ಕೊಡಿ ಅಂತ ಹೇಳಿ ಪ್ರೀತಿ ಪ್ರೇಮದ ಆಟವಾಡಿದ್ದಾನೆ. ಅಷ್ಟೇ ಅಲ್ಲದೆ ಮದುವೆ ಆಗುವುದಾಗಿ ನಂಬಿಸಿ ಬಲವಂತವಾಗಿ ದೈಹಿಕ ಸಂಪರ್ಕ ಇಟ್ಕೊಂಡಿದ್ದ. ಪ್ರಿಯತಮೆ ಗರ್ಭಿಣಿ ಅಂತ ಗೊತ್ತಾಗಿದ್ದೇ ತಡ ಆಸಾಮಿ ಎಸ್ಕೇಪ್.
ರೀ ನಾಲ್ಕು ತಿಂಗಳು ಹೋಟೆಲಿದ್ದಾಗ ಹೋಗ್ಯಾನ ರೀ, ಇನ್ನೂವರ್ಗು ಬಂದಿಲ್ಲ ರೀ. ನಂಗೆ ಅಣ್ಣ ತಮ್ಮ ಅಪ್ಪ ಯಾರೂ ಇಲ್ಲ ರೀ. ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ಆತ್ರಿ ಪಾಪುಗ ಸೀಜ್ರಿಂಗ್ ಆಗೈತ್ರಿ.
ಹೊಡ್ಯಾಕೆ ಬರೋರು ಯಾರು ಅವರು?
ಇನ್ನು ನಮ್ಮ ದೊಡ್ಡವನ ಮಕ್ಕಳು, ನಮ್ಮ ದೊಡ್ಡವ್ರಿ ತಂಗಿಯವ್ರಿ ರಾಮು ಲಕ್ಷ್ಮಣ ತಾಯಪ್ರಿ ಮೂರು ಮಂದಿ ಕರ್ಸರ್.
ಅವ್ರ ಹೆಸರು ಅವ್ರ ಹೆಸರು ಏನು?
ಅವ್ರ ಬಾಗ್ಲಾಕಿ ಬಿಡ್ತಾರೆ, ಹೊರಗಿನವ್ರು ಯಾರು ಬರಗುಡ್ಸಂಗಿಲ್ಲ ರೀ. ಓಣ್ಯಾನ ಮಂದಿ ಯಾರು ಬರಂಗಿಲ್ಲ ರೀ, ಅವ್ರ ಮಾತಿಗೆ ಹಚ್ತಾರೆ ಭಾಳ ರೀ.
ಇನ್ನು ಎಸ್ಕೇಪ್ ಆದ ಕೀಚಕ ಯುವಕನನ್ನ ಹುಡುಕಿಕೊಂಡು ಆತನ ಗ್ರಾಮಕ್ಕೆ ತೆರಳಿದ್ರೆ ನಾನು ನಿನ್ನ ಮದುವೆ ಆಗೋದಿಲ್ಲ, ಏನ್ ಮಾಡ್ತೀಯೋ ಮಾಡ್ಕೋ ಹೋಗು ಅಂತ ಜೀವ ಬೆದರಿಕೆ ಹಾಕ್ತಿದ್ದಾನಂತೆ. ಇವಳ ನೆರವಿಗೆ ಬರಬೇಕಾದ ಸಹೋದರ ಸಂಬಂಧಿಗಳು ಸಹ ಇವಳಿಗೆ ಇಲ್ಲ ಸಲ್ಲದ ಕಿರುಕುಳ ನೀಡ್ತಿದ್ದಾರಂತೆ, ಹಲ್ಲೆ ನಡೆಸ್ತಿದ್ದಾರಂತೆ. ಕೈಯಲ್ಲಿ ಹಣವಿಲ್ಲದೆ ಸಮಾಜದಲ್ಲಿ ಬದುಕಲಾಗದೆ ಶಿಲ್ಪ ಅನುಭವಿಸುತ್ತಿರುವ ಸಂಕಷ್ಟ ಅಷ್ಟಿಷ್ಟಲ್ಲ. ಇನ್ನು ನನಗೆ ಮೋಸವಾಗಿದೆ ಅಂತ ಘಟಪ್ರಭಾ ಪೊಲೀಸರಿಗೆ ದೂರು ನೀಡಿದ್ದಾಳೆ. ಆದರೆ ದೂರು ಪಡೆದ ಪೊಲೀಸರು ಅವನನ್ನ ಕರೆದು ವಿಚಾರಣೆ ಮಾಡುವುದಾಗಲಿ ಇಲ್ಲವೇ ಆತನನ್ನ ಬಂಧಿಸುವುದಾಗಲಿ ಮಾಡಲಿಲ್ವಂತೆ. ಇದರಿಂದ ನೊಂದ ಶಿಲ್ಪ ಬೆಳಗಾವಿ ಉತ್ತರ ವಲಯ ಐಜಿಪಿ ಎಸ್ಪಿಯನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದಾಳೆ.
ನೊಂದ ಯುವತಿ ಈಗಾಗಲೇ ಘಟಪ್ರಭಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾಳೆ. ಈ ಕುರಿತು ದೂರು ದಾಖಲು ಮಾಡಿಕೊಂಡ ಸಿಬ್ಬಂದಿ ಆರೋಪಿ ವಿರುದ್ಧ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿದ್ದು, ಮತ್ತೆ ದೂರು ನೀಡಿದ್ರೆ ಆತನ ವಿರುದ್ಧ ಕ್ರಮ ಜರುಗಿಸುತ್ತೇವೆ.
ಪ್ರೀತಿಯ ಫಲವಾಗಿ ಮಗು ಹುಟ್ಟಿದೆ, ಆದ್ರೆ ತಂದೆ ಇಲ್ಲ. ನಾಳೆ ಮಗು ನನ್ನ ಅಪ್ಪ ಯಾರು ಅಂತ ಕೇಳಿದ್ರೆ ನಾನೇನು ಹೇಳಲಿ ಅಂತ ಶಿಲ್ಪಾ ದಿನ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾಳೆ. ಇಂಥ ಸಂದರ್ಭದಲ್ಲಿ ನೆರವಿಗೆ ಬರಬೇಕಾದ ಪೊಲೀಸರೇ ಕೈಕಟ್ಟಿ ಕೂತ್ರೆ ಈಕೆಯ ಬದುಕಿನ ಕತೆ ಏನು, ಪುಟ್ಟ ಕಂದನ ಭವಿಷ್ಯವೇನು? Srikanth Kupakaddi, T V nine, Belagavi.